ಕೈಂಕರ್ಯ ಅದು ಈ ಒಂದು ರಬಕವಿಗೆ ಬಹಳ ದೊಡ್ಡ ಶಕ್ತಿಯನ್ನ ನೀಡ್ತಾ ಇದೆ. ಈ ರಬಕವಿ ಏನು ಅನ್ನೋದನ್ನ ಈ ನಾಡಿಗೆ ಅದು ಪೂಜ್ಯರಿಂದ ಪರಿಚಯ ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಮ್ಮ ಮನೆಯಲ್ಲಿ ಇವತ್ತು ವಾತಾವರಣಗಳು ಹೆಂಗಾಗಿದ್ದೇವೆ ಅನ್ನೋದನ್ನ ನಾನು ಬಹಳ ಹೇಳಬೇಕಾಗಿಲ್ಲ. ಅವೆಲ್ಲ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕಾಗಿದೆ, ಒಳ್ಳೆಯ ಸಂಸ್ಕೃತಿಯನ್ನ ಕಲಿಸಬೇಕಾಗಿದೆ. ನಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಸಂಸ್ಕೃತಿಯನ್ನ ಕಲಿಸದೇ ಇದ್ರೆ ಏನಾಗ್ತದೆ? ಮಕ್ಕಳು ನಮ್ಮನ್ನ ನೋಡಿ ಬೆಳೀತಿರ್ತಾರೆ. ಅಂತಹ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ನಾವು ಕೊಡಬೇಕು. ಅಮೇರಿಕಾದಲ್ಲಿ ನಡೆದಿರುವಂತಹ ಒಂದು ಘಟನೆ, ಒಂದು 100 ವರ್ಷಗಳ ಹಿಂದೆ, ಒಂದು 100-125 ವರ್ಷಗಳ ಹಿಂದೆ ನಡೆದಿರುವಂತಹ ಒಂದು ಘಟನೆ. ಒಬ್ಬ ನಿರಂಕುಶವಾಗಿರುವಂತಹ ಸರ್ವಾಧಿಕಾರಿ ಇರ್ತಾನೆ, ಅಲ್ ಕೆಪೋನ್ ಅನ್ನುವಂತಹ ಒಬ್ಬ ಸರ್ವಾಧಿಕಾರಿ. ಆತನ ವ್ಯಕ್ತಿತ್ವ ಹೇಗಿರ್ತದೆ ಅಂತಂದ್ರೆ, ಅವನ ಸಾಮ್ರಾಜ್ಯದಲ್ಲಿ, ಅವನ ರಾಜ್ಯದಲ್ಲಿರುವಂತಹ ಜನರ ಜೀವನವೇ ಬಹಳ ದುಸ್ತರಾಗಿರ್ತದೆ. ಎಲ್ಲ ರೀತಿಯ ದುಷ್ಕೃತ್ಯಗಳನ್ನ ಆತ ಮಾಡಿ ಜನರಿಂದ ಸುಲಿಗೆ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿಯನ್ನ ಕಾನೂನಿನ ಕೈಗಳಿಂದ ಒಬ್ಬ ವ್ಯಕ್ತಿ ಬಿಡಿಸ್ತಾ ಇರ್ತಾನೆ. ಆತನ ಹೆಸರು ಎಡ್ವರ್ಡ್ ಅಂತ ಹೇಳಿ. ಈ ಎಡ್ವರ್ಡ್ ಅನ್ನುವಂತಹ ವ್ಯಕ್ತಿ ವಕೀಲ ಇರ್ತಾನೆ. ಈ ಏನು ಅಲ್ ಕೆಪೋನನ ಎಲ್ಲ ದುಷ್ಕೃತ್ಯಗಳನ್ನ ಸಮರ್ಥಿಸಿಕೊಂಡು ಕಾನೂನಿನ ಕುಣಿಕೆಯನ್ನು ಅವನನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇರ್ತಾನೆ. ಇಂತಹ ಒಂದು ಸಂದರ್ಭದಲ್ಲಿ ಮುಂದೆ ಸಮಯ ಕಳೆದ ಹಾಗೆ ಆ ಒಂದು ಎಡ್ವರ್ಡನಿಗೆ, ಅಂದ್ರೆ ವಕೀಲನಿಗೆ ಬುದ್ಧಿಗೇಟೆ ಆಗ್ತದೆ. ಏನು ಅಂತಂದ್ರೆ, ಇವತ್ತು ನಾನೆಲ್ಲ ಇವನ ದುಷ್ಕೃತ್ಯಗಳಿಂದ ಬಿಡಿಸ್ತಾ ಇದ್ದೀನಿ, ಆದ್ರೆ ನನ್ನ ಮನೆಯಲ್ಲಿರುವಂತಹ ಮಗನಿಗೆ ಒಬ್ಬ ಆದರ್ಶ ತಂದೆ ಆಗ್ಬೇಕಾಗಿತ್ತು ಅಂದ್ರೆ, ನಾನು ಒಬ್ಬ ಆದರ್ಶ ತಂದೆ ಆಗ್ಬೇಕಾಗಿತ್ತು ಅಂದ್ರೆ ಇಂತಹ ಕಾರ್ಯಗಳಿಗೆ ನಾನು ಸಪೋರ್ಟ್ ಮಾಡಬಾರದು ಅಂತ ಹೇಳಿ ನಿರ್ಧಾರವನ್ನ ಮಾಡಿ ಏನ್ ಮಾಡ್ತಾನ ಅಂತಂದ್ರೆ, ಒಂದು ಸಂದರ್ಭದೊಳಗ ಆ ಒಂದು ಸರ್ವಾಧಿಕಾರಿಯನ್ನ ಕಾನೂನಿನ ಅಡಿಯಲ್ಲಿ ಒಪ್ಪಿಸ್ಬಿಡ್ತಾನೆ. ಅಂದ್ರೆ ಜೈಲಿಗೆ ಕಳಿಸುವ ಹಾಗೆ ಮಾಡಿಬಿಡ್ತಾನೆ. ಜೈಲಿಗೆ ಕಳಿಸುವ ಹಾಗೆ ಮಾಡಿದ ಮೇಲೆ ಆ ಒಂದು ಅಲ್ ಕೆಪೋನ್ ಅನ್ನುವಂತಹ ವ್ಯಕ್ತಿ ಜೈಲಿಗೆ ಹೋಗ್ತಾನೆ. ಆದ್ರೆ ಅವನ ಹಿಂಬಾಲಕರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ದಿನ ಮುಂದೆ ಹಾದಿ ಒಳಗೆ ಹೋಗುವಾಗ ಈ ಎಡ್ವರ್ಡ್ಗೆ ಚಾಕು ಹಾಕಿ ಕೊಂದು ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಆ ಎಡ್ವರ್ಡ್ ಅನ್ನು ಸಾಯ್ತಾನೆ. ಸತ್ ಮೇಲೆ ಪೊಲೀಸರು ಬಂದು ಅವನ ಹೆಣವನ್ನ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಆ ಎಡ್ವರ್ಡ್ ಶಿಷ್ಯ ಒಳಗೆ ಒಂದು ಚೀಟಿ ಬರೆದಿಟ್ಕೊಂಡಿರ್ತಾನೆ. ಏನ್ ಚೀಟಿ ಬರೆದಿಟ್ಕೊಂಡಿರ್ತಾನೆ ಅಂತಂದ್ರೆ, ಅವನು ಆ ಚೀಟಿಯಲ್ಲಿ ಏನ್ ಬರೆದಿರ್ತಾನೆ ಅಂತಂದ್ರೆ, ನಾವು ಈ ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗದಿದ್ರು ಪರವಾಗಿಲ್ಲ, ಆದ್ರೆ ಒಬ್ಬ ಮಗನಿಗೆ ಒಳ್ಳೆಯ ತಂದೆಯಾಗಬೇಕು ಅನ್ನುವಂತ ಮಾತನ್ನ ಆ ಚೀಟಿ ಒಳಗೆ ಬರೆದಿರ್ತಾನೆ.
ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಆ ವ್ಯಕ್ತಿ ತನ್ನ ಒಳ್ಳೆಯತನವನ್ನ ಮುಂದೆ ತೋರ್ಸಕ್ ಹೋಗಿ ಸತ್ತ. ಇದ್ರ ಮುಂದುವರೆದ ಭಾಗ ಬಹಳ ಅದ್ಭುತ. ಏನು ಅಂತಂದ್ರೆ, ಇವನ ಮಗ ಒಬ್ಬ ಪೈಲಟ್ ಆಗ್ತಾನೆ. ಇವನ ಮಗ ಒಬ್ಬ ಪೈಲಟ್ ಆಗಿ ಜಪಾನ್ ಮತ್ತು ಅಮೆರಿಕ ದೇಶದ ಯುದ್ಧ ನಡೆದಾಗ ಆ ಪೈಲಟ್ ಆಗಿರುವಂತಹ ಯುದ್ಧ ವಿಮಾನವನ್ನ ಓಡಿಸುವ ಸಂದರ್ಭದಲ್ಲಿ ಜಪಾನಿನ ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸುವಂತಹ ಸಂದರ್ಭದಲ್ಲಿ ಆ ಒಂದು ಇವನ ಮಗ ಆ ಸಂದರ್ಭದಲ್ಲಿ ಜಪಾನಿನ ಯುದ್ಧ ವಿಮಾನಗಳನ್ನೆಲ್ಲ ಹೊಡೆದು ಉರುಳಿಸ್ತಾನೆ. ಉರುಳಿಸಿ ಅಮೆರಿಕ ಆ ಸಂದರ್ಭದಲ್ಲಿ ಗೆಲ್ಲುವ ಹಾಗೆ ಮಾಡ್ತಾನೆ. ಆತನ ಹೆಸರು ಬುಚ್ ಒಹರಾ ಅನ್ನುವಂತಹ ಒಬ್ಬ ಆದರ್ಶವಾದ ಮಗ ಆಗಿ ಅವತ್ತು ರೂಪುಗೊಳ್ತಾನೆ. ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿಗೂ ಕೂಡ ನೀವು ಅಮೆರಿಕ ದೇಶದ ಶಿಕಾಗೋ ಅನ್ನುವಂತಹ ಒಂದು ಸಿಟಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಒಂದು ಬುಚ್ ಓಹರಾ ಅನ್ನುವಂತಹ ವ್ಯಕ್ತಿಯ ಪ್ರತಿಮೆಯನ್ನ ನಾವು ಇವತ್ತಿಗೂ ನೋಡಬಹುದು. ಇದು ಒಂದು ಇತಿಹಾಸ ಸತ್ಯವಾದ ಘಟನೆ. ತನ್ನ ತಂದೆ ಇವನಿಗಾಗಿ ಪ್ರಾಣ ತ್ಯಾಗವನ್ನು ಮಾಡಿದ ಆ ಮಗ ಆ ದೇಶದ ಒಬ್ಬ ಶ್ರೇಷ್ಠ ಸುಪುತ್ರನಾದ. ಇದು ಒಂದು ಸತ್ಯವಾದ ಘಟನೆ ಅನ್ನುವಂತಹ ಮಾತುಗಳನ್ನ ಇಲ್ಲಿ ಹೇಳ್ತಾ, ಯಾಕೆ ಈ ಘಟನೆಯನ್ನ ಹೇಳಿದೆ ಅಂತಂದ್ರೆ, ನಾವು ನಮ್ಮ ಮಕ್ಕಳಿಗೆ ಒಬ್ಬ ಆದರ್ಶವಾದ ತಂದೆ ಆಗ್ಬೇಕು, ತಾಯಿ ಆಗ್ಬೇಕು. ಅವರು ಯಾರನ್ನ ನೋಡಿ ಬೆಳೀತಾ ಇರೋದಿಲ್ಲ, ನಮ್ಮನ್ನ ನೋಡಿ ಅವರು ಬೆಳೀತಾ ಇರ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ, ಇವತ್ತು ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಪೂಜ್ಯ ಶ್ರೀ ಗುರುಸಿದ್ಧ ಮಹಾಸ್ವಾಮೀಜಿಯವರು ಕೂಡ ಒಂದು ಆಧ್ಯಾತ್ಮದ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಸಾಹಿತ್ಯದ ಕೆಲಸಗಳನ್ನ ಮಾಡಿ ಇವತ್ತು ಇಲ್ಲಿ ವಾತಾವರಣವನ್ನ ಬದಲಾವಣೆಗೊಳಿಸಿದ್ದಾರೆ. ಅಂತಹ ಪೂಜ್ಯರಿಗೆ ನಾವೆಲ್ಲ ಶಕ್ತಿಯನ್ನ ತುಂಬೋಣ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಇವತ್ತು ನೋಡ್ರಿ 12 ವರ್ಷಗಳು ಹೆಂಗ ಕಳೆದ ಗೊತ್ತೇ ಆಗಿಲ್ಲ. ಇವತ್ತು ಅವರ ದ್ವಾದಶ ಪೀಠಾರೋಹಣದ ಸಂದರ್ಭ. ಇನ್ನೂ ಕೂಡ ಅಂತಹ ಪೂಜ್ಯರು ಸಾಕಷ್ಟು ಇಲ್ಲಿ ಕೆಲಸಗಳನ್ನ ಮಾಡುವಂತಾಗ್ಲಿ ಅನ್ನುವಂತಹ ಮಾತನ್ನು ಹೇಳ್ತಾ, ವಿಶ್ವಗುರು ಬಸವಣ್ಣನವರು ಅಂತಹ ಪೂಜ್ಯರಿಗೆ ಶಕ್ತಿಯನ್ನ ನೀಡ್ಲಿ ಅನ್ನುವಂತಹ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣ.
ಕಾರ್ಯಕ್ರಮದ ಸನ್ಮುಖವನ್ನು ವಹಿಸಿ.